ರಾಜ್ಯಾದ್ಯಂತ ರೈತರ ಸಮಸ್ಯೆಗಳು ಹಾಗೂ ಅವರ ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ಸೇರಿದಂತೆ ರೈತರ ಹಕ್ಕೊತ್ತಾಯಗಳನ್ನು ಮಂಡಿಸುವ ಉದ್ದೇಶದಿಂದ ಶಾಸಕರ ಮತ್ತು ರೈತರ ಮುಖಾಮುಖಿ ಸಭೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸ್ವಕ್ಷೇತ್ರದ ತಾಂಡವಪುರ ಗ್ರಾಮದಲ್ಲಿ ಜನವರಿ ಇಪ್ಪತ್ತ್ ಮೂರಕ್ಕೆ ರೈತರು ಮತ್ತು ಜನಪ್ರತಿನಿಧಿಗಳೊಂದಿಗೆ ಜಿಲ್ಲಾ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ನಡೆಯಲಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳ ಏಕೀಕರಣ ಸಮಿತಿಯ ರಾಜ್ಯ ಮುಖಂಡ ಪಚೆ ನಂಜುಂಡಸ್ವಾಮಿ ಮತ್ತು ರೈತ ಸಂಘ ಮತ್ತು ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ವಿದ್ಯಾಸಾಗರ್ ನೇತೃತ್ವದಲ್ಲಿ ನಂಜನಗೂಡು ನಗರದ ಎಪಿಎಂಸಿ ಸಭಾಂಗಣದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ರಾಜ್ಯ ರೈತ ನಾಯಕ ಹಾಗೂ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ವಿದ್ಯಾಸಾಗರ್ ತಿಳಿಸಿದ್ದಾರೆ. ಇನ್ನು ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಸಂಸದ ಸುನೀಲ್ ಬೋಸ್ ಹಾಗೂ ನಂಜನಗೂಡು ಕ್ಷೇತ್ರದ ಶಾಸಕ ದರ್ಶನ್ ಧ್ರುವನಾರಾಯಣ್, ಗುಂಡ್ಲುಪೇಟೆ ಶಾಸಕ ಗಣೇಶ್ ಪ್ರಸಾದ್, ವರುಣ ಕ್ಷೇತ್ರದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ, ಹೆಡ್ಕೋಟೆ ಶಾಸಕ ಅನಿಲ್ ಚಿಕ್ಕಮಾದು ಸೇರಿದಂತೆ ಸುತ್ತಮುತ್ತಲಿನ ವಿಧಾನಸಭಾ ಕ್ಷೇತ್ರಗಳ ಜನಪ್ರತಿನಿಧಿಗಳೊಂದಿಗೆ ರೈತರ ಸಭೆ ಆಯೋಜನೆ ಮಾಡಲಾಗಿದೆ. ರೈತರ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಬೇಕೆಂದು ಹಕ್ಕೊತ್ತಾಯ ಮಂಡನೆ ಸೇರಿದಂತೆ ಕಬ್ಬಿಗೆ ಬೆಂಬಲ ಬೆಲೆ ನಿಗದಿಪಡಿಸಬೇಕು, ಬಗರ್ ಹುಕುಂ ಸಾಗುವಳಿ ದುರಸ್ತಿ ಕಾರ್ಯ, ರೈತರ ಸಾಲ, ವಕ್ಫ್ ಬೋರ್ಡ್ ವಿಚಾರ ಸೇರಿದಂತೆ ರೈತರ ಸಮಸ್ಯೆಗಳನ್ನು ಸ್ಥಳೀಯ ಜನಪ್ರತಿನಿಧಿಗಳ ಜೊತೆ ಮುಖಾಮುಖಿಯಾಗಿ ಚರ್ಚಿಸುವ ಸಲುವಾಗಿ ಈ ವಿನೂತನ ಸಭೆಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು.
ನವೆಂಬರ್ ಮೂರನೇ ತಾರೀಕು, ಹೌದಾ? ನವೆಂಬರ್ ಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಬೆಂಗಳೂರಿನಲ್ಲಿ ಒಡೆದು ಓಡಾಗಿರುವ ರೈತ ಸಂಘಟನೆಗಳನ್ನ ಒಂದು ಮಾಡಬೇಕು ಅಂತ ಹೇಳಿ ಒಂದು ಏಕೀಕರಣದ ಸಭೆ ನಡೀತು. ರೈತ ಸಂಘಟನೆಗಳ ಏಕೀಕರಣ. ಅದೇ ರೀತಿಯಲ್ಲಿ ಡಿಸೆಂಬರ್ ಹದಿನಾರನೇ ತಾರೀಕು ನಾವು ಬೆಳಗಾವಿನಲ್ಲಿ ಬೃಹತ್ ರೈತ ಪ್ರತಿಭಟನೆ ಮಾಡಿದ ರಾಜ್ಯ ಸರ್ಕಾರಕ್ಕೆ ಮುಟ್ಟಷ್ಟು ದೊಡ್ಡ ಸಂಖ್ಯೆಯ ರೈತರು ದಕ್ಷಿಣದಿಂದ ಉತ್ತರದಿಂದ ಸಾವಿರಾರು ಸಂಖ್ಯೆಯಲ್ಲಿ ಬಂದರು. ಒಂದು ಇಪ್ಪತ್ತೈದು ಸಾವಿರಕ್ಕೆ ಹೆಚ್ಚು ರೈತರು ಅಲ್ಲಿ ಜಮಾವಣೆ ಆಗಿದ್ದು, ಅದ್ರ ನೈಟಲ್ಲಿ ಸಿದ್ದರಾಮಯ್ಯನವರು ಕೂಡ, ಸಿದ್ದರಾಮಯ್ಯನವರು, ಎಚ್ ಕೆ ಪಾಟೀಲ್ ಮತ್ತೆ ನಮ್ಮ ದರ್ಶನ್ ಪುಟ್ಟಣ್ಣಯ್ಯ ಎಲ್ಲರೂ ಕೂಡ ಮೀಟಿಂಗ್ ಕರೆದು ಅಲ್ಲಿ ಮಾತಾಡಿದ್ರು. ನಾವು ಮೊನ್ನೆ ಈ ವಿಚಾರವಾಗಿ ಶಾಸಕರುಗಳಿಗೆ ಕೆಲವೊಬ್ರು ಮಾತಾಡಿದಾಗ, ಜನಪ್ರತಿನಿಧಿಗಳಾಗಿದ್ವಿ, ರೈತರ ಸಮಸ್ಯೆಗಳು ರೈತರ ಸಮಸ್ಯೆಗಳಾಗಿ ಉಳ್ಕೊತಾ ಇವೆ. ಪುನಃ ನಾವು ರೈತರು ಮತ್ತೆ ಶಾಸಕರು ಜನಪ್ರತಿನಿಧಿಗಳೀಗ ನಾವು ಚುನಾವಣೆ ನಿಂತಿದಾಗ ಈ ಜನಪ್ರತಿನಿಧಿಗಳಾಗಿದ್ರಿ, ನೀವು ಒಂದು ಐದಾರು ಜನ ಶಾಸಕ ನಾವು ಹೇಳೋ ಆ ವಿಚಾರನ ದರ್ಶನ್ ಪುಟ್ಟಣ್ಣಯ್ಯವರು ಸದನದಲ್ಲಿ ಸಮರ್ಥವಾಗಿ ಮಂಡಿದ್ರು. ನಾವ್ ಏನೇ ನಮ್ಮ ರೈತರ ಸಮಸ್ಯೆಗಳು ಹೇಳೋದಲ್ಲಿ ಬೆಳಗಾವಿ ಅಧಿವೇಶನದ ಹೋರಾಟ ವೇದಿಕೆಯಲ್ಲಿ ಅದು ನಾಳೆ ಸದನದಲ್ಲಿ ಚರ್ಚೆ ಮಾಡೋದು.
ಆ ತರ ಚರ್ಚೆ ಮಾಡಂತೇವರು, ರೈತರ ಪರವಾಗಿರೋಂತೇವರು ಇನ್ನೂ ಒಂದು ಐದಾರು ಜನ ಈ ಭಾಗದಿಂದ ಹೋಗ್ಬೇಕು, ಯುವಕರಾಗಿರೋಂಥ ಶಾಸಕರುಗಳು ಹೇಳ್ಬೇಕು ಅನ್ನೋದು ನಮ್ಮ ಉದ್ದೇಶ. ಅದಕ್ಕೋಸ್ಕರ ನಾವು ಮೊನ್ನೆ ಒಂದಷ್ಟು ಜನ ಮಾತ್ರ ಪ್ರಮುಖರಿದ್ದ ಒಂದು ಹದಿನೈದು ಹದಿನೈದು ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಕು, ಜನವರಿ ಇಪ್ಪತ್ತ್ ಮೂರನೇ ತಾರೀಕು ನಾವು ಯಾವ ಸ್ಥಳದಲ್ಲಿ ತಾಂಡವಪುರದಲ್ಲಿ ಮಾಡಿದೋ ಅಲ್ಲೇ ನಮ್ಮ ಸಂಘಟನೆ ಎರಡು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರು ಸೇರ್ಬೇಕು. ಪುನಃ ಎಲ್ಲ ಶಾಸಕರುಗಳಿಗೆ ಒಂದು ನಮ್ಮ ಹಕ್ಕೊತ್ತಾಯ ಪತ್ರ, ನಾವೆಲ್ಲೂ ಮನವಿ ಕೂಡ ಕೊಡ್ತಾ ಇಲ್ಲ, ನಮ್ಮ ಹಕ್ಕೊತ್ತಾಯ ಪತ್ರ ಕೊಡಬೇಕು. ಇಂಥ ವಿಚಾರಗಳನ್ನು ನೀವು ಚರ್ಚೆ ಮಾಡಬೇಕಾಗಿತ್ತು. ಎಲೆಕ್ಷನ್ ಮೊದಲಾಗಿ ನಮ್ಗೆ ಮಾತು ಕೊಟ್ಟಿದ್ರಿ, ನೀವು ಮಾತು ತಪ್ಪಾರದು ಅನ್ನೋ ಒಂದು ಅವರನ್ನ ನಾವು ಸನ್ಮಾನ ಮಾಡಕ್ ಕರಿತಾ ಇಲ್ಲ ಅಥವಾ ಉದ್ಘಾಟನೆ ಮಾಡಕ್ ಕರಿತಾ ಇಲ್ಲ, ಅವ್ರಿಗೆ ವೇದಿಕೆ ಕೊಟ್ಟು ಮೆರಿಸೋಕ್ ಕರಿತಾ ಇಲ್ಲ. ನಮ್ಮ ಸಮಸ್ಯೆ ಹಿಂಗಾಯ್ತೆ, ನೀವು ಚರ್ಚೆ ಮಾಡ್ಬೇಕಾಗಿತ್ತು. ಚರ್ಚೆ ಮಾಡಿದ್ರು ವಿಫಲರಾಗಿದ್ರಿ. ಇನ್ ಮುಂದೆ ನೀವು ಚರ್ಚೆ ಮಾಡ್ಬೇಕು, ದರ್ಶನ್ ಪುಟ್ಟಣ್ಣನವರ ಹಾದಿನಲ್ಲಿ ನೀವು ಹೋಗ್ಬೇಕು ಅಂತೇಳಿ ದರ್ಶನ್ ಧ್ರುವನಾರಾಯಣ ಅವರು, ಗಣೇಶ್ ಪ್ರಸಾದ್ ಅವರು, ಕೆ ನಗರ ಶಾಸಕರಾದ ರವಿಶಂಕರ್ ಅವರು, ಮತ್ತೆ ನಮ್ಮ ದರ್ಶನ್ ಪುಟ್ಟಣ್ಣನವರು, ಹ್ಮ್ ಅನಿಲ್ ಚಿಕ್ಕಮಾದು ಅವರು, ಓಕೆ, ಇಷ್ಟು ಎಂ ಎಲ್ ಎಗಳನ್ನ ಇನ್ವೈಟ್ ಮಾಡಬೇಕು. ನಾವು ಮಾಡಿ ನಮ್ಮ ಸಮಸ್ಯೆಗಳ ಬಗ್ಗೆ ಒಂದು ಪಟ್ಟಿ ಕೊಟ್ಟು ನಿಮ್ಮ ಮುಂದಿನ ನಿಲುವುಗಳೇನು ಅನ್ನೋದ್ರ ಬಗ್ಗೆ ನಾವು ಪ್ರಸ್ತಾಪ ಇಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ.
ಒಪ್ಪಿದಾಗ ಮಾತ್ರ ವಿರೋಧ, ಅವರು ತಪ್ಪು ನಿರ್ಧಾರವನ್ನು ತೆಗೆದುಕೊಂಡಾಗ ಮಾತ್ರ ವಿರೋಧ, ಅವರುಗಳು ರೈತ ವಿರೋಧಿಯಾದಾಗ ಮಾತ್ರ ವಿರೋಧ. ಅವರು ನಮಗೆ ಸ್ಪಂದಿಸುವಾಗ ಅವರ ಗಮನಕ್ಕೆ ತರುವಂಥದ್ದು ನಮ್ಮ ಕರ್ತವ್ಯವಾಗ್ತದೆ. ನಾನು ಕರ್ನಾಟಕದಾದ್ಯಂತ ಈಗ ಪ್ರವಾಸ ಮಾಡ್ತಾ ಇದ್ದೀನಿ. ಹೈದರಾಬಾದ್ ಕರ್ನಾಟಕ, ಉತ್ತರ ಕರ್ನಾಟಕ ಜಾಸ್ತಿ ಇತ್ತು. ಈಗ ದಕ್ಷಿಣ ಕರ್ನಾಟಕದಲ್ಲಿ ವಿದ್ಯಾಸಾಗರ್ ಅವರ ಮುಖಾಂತರ ಇದು ಹೊಸ ಒಂದು ಶೈಲಿಯ ಹೊಸ ರೂಪ ಕೊಡುವಂತಹ ಕೆಲಸ. ಈ ಭಾಗದಲ್ಲಿ ಪ್ರಮುಖ ಸಮಸ್ಯೆಗಳು ಕಬ್ಬಿಗೆ ಎರಡ್ ಸಾವಿರದ ಎಂಟುನೂರು, ಎರಡ್ ಸಾವಿರದ ಮೂರು ಸಾವಿರ, ಎರಡ್ ಸಾವಿರದ ಎಂಟುನೂರೇ ಕೊಡ್ತಿದ್ದಾರೆ, ಮೂರ್ ಸಾವಿರದ ನೂರು ಇಷ್ಟೇ ಲಾಸ್ಟು. ಆದರೆ ಇತ್ತೀಚಿನ ಅಧ್ಯಯನ ಪ್ರಕಾರ ಒಂದು ಟನ್ ಕಬ್ಬಿನಿಂದ ನಲವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡುವಂತಹ ಉಪ ಉತ್ಪನ್ನಗಳನ್ನ ಶುಗರ್ ಫ್ಯಾಕ್ಟರಿಗಳು ತಯಾರು ಮಾಡ್ತಿದ್ದಾರೆ. ಮತ್ತೆ ಸಕ್ಕರೆಯಿಂದನೂ ಅಷ್ಟು ಉಪ ಉತ್ಪನ್ನಗಳು ತಯಾರಾಗ್ತವೆ. ಸ್ಪಿರಿಟ್ ಇರ್ಬೋದು, ಎಥನಾಲ್ ಇರ್ಬೋದು, ಗೊಬ್ಬರ ಇರ್ಬೋದು, ಸ್ವೀಟ್ಗಳಿರ್ಬೋದು, ಇವೆಲ್ಲವೂ ತಯಾರಾಗ್ತಿರೋದ್ರಿಂದ ಆಮೇಲೆ ಗುಜರಾತ್ ಮತ್ತು